ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನೆಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡ್ರಿ, ಇವತ್ತೇ ಪೇ ಮಾಡ್ರಿ, ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಅದರ ಜೊತೆಗೆ ನಿಮ್ಮ ಪ್ರಾಬ್ಲಮ್ಸ್ ತಕ್ಕ ಹಾಗೆ ಸೊಲ್ಯೂಷನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸ್ವಿಚ್ ವರ್ಡ್, ಸ್ವಿಚ್ ನಂಬರ್ಸ್ ಎಲ್ಲವೂ ಕೂಡ ನಿಮ್ಗೆ ಸಿಗ್ತಾ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಡೆಫಿನೆಟ್ಲಿ ನಿಮ್ಮ ಲೈಫ್ ಅಲ್ಲಿ ಇರುವಂತ ಎಲ್ಲಾ ಪ್ರಾಬ್ಲಮ್ಸ್ ನ ಸರಿ ಮಾಡ್ಕೊಳ್ಳೋ ಮುಖಾಂತರ ನಿಮ್ಗೆ ಮುಂದೆ ನಾವೇನ್ ಗೈಡೆನ್ಸ್ ಕೊಟ್ಟಿರ್ತೀವಿ ಅದು ಕೂಡ ನಿಮ್ಮ ಜೀವನದಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. So if you are really very interested, ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಈ ಒಂದು ಮಂತ್ ಮಾತ್ರ ಇರುತ್ತೆ. ಸೊ ನಾನು ಪ್ರತಿ ತಿಂಗಳು ಒಂದೊಂದ್ ತರ ಆಫರ್ ನ ಕೊಡ್ಬೇಕು ಅನ್ಕೊಂಡಿದೀನಿ, ಬಟ್ ಈ ಒಂದು ಆಫರ್ ಈ ಒಂದು ತಿಂಗಳಿಗೆ ಮಾತ್ರ ಇರುತ್ತೆ. ಸೊ ನಂಗೆ ಮುಂದೆ ಗೊತ್ತಿಲ್ಲ, ಇದು ಫೋರ್ ಹಂಡ್ರೆಡ್ ಆಗ್ಬೋದು, ಫೈವ್ ಹಂಡ್ರೆಡ್ ಆಗ್ಬೋದು, ನಂಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್ ನ ಈ ಒಂದು ಮಂತ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ, ಸಪರೇಷನ್ ಆಗಿದೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ಈ ಒಂದು ಕಾನ್ಸೆಪ್ಟ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂತ ನಾನು ಆಲ್ರೆಡಿ ಹೇಳ್ದಂಗೆ, ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಅವರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಅವ್ರ ಲೈಫಲ್ಲಿ ಯಾವ ರೀತಿನಲ್ಲಿ ಅವ್ರಿಗೆ ಸಂಕಟಗಳು ಎದುರಾಗಿರ್ಬೋದು, ಅಥವಾ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಸೊ ನಿಮಗೆ ಕ್ಯೂರಿಯಾಸಿಟಿ ಇದೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಎಕ್ಸ್ ಪರ್ಸನ್ ಜೀವನದಲ್ಲಿ ಏನ್ ನಡೀತಾ ಇದೆ, ಅವ್ರ ಲೈಫಲ್ಲಿ ಅವ್ರು ಹೇಗಿದ್ದಾರೆ, ಅವರ ಕರೆಂಟ್ ಸಿಚುಯೇಷನ್ ಏನು, ಪರಿಸ್ಥಿತಿ ಏನು, ಸದ್ಯದ ಪರಿಸ್ಥಿತಿ ಹೇಗಿದೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Oh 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 so bottom of the card Hermit ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Hermit and Ace of Cups ಇದೆ. Okay, and Four of Cups and King of Pentacles and Four of Swords. Okay, yeah okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ. ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನದಲ್ಲಿ ಹೇಗಿದ್ದಾರೆ ಅಂದ್ರೆ ಅವರಂತೂ ಡೆಫಿನೆಟ್ಲಿ ಸಂತೋಷವಾಗಂತೂ ಇಲ್ಲ. ಯಾಕಂತ ಅಂದ್ರೆ ಆ ಫೋರ್ ಆಫ್ ಸೋರ್ಡ್ಸ್ ಇದೆ, ಹರ್ಮಿಟ್ ಇದೆ, ಫೋರ್ ಆಫ್ ಕಪ್ಸ್ ಇದೆ. ಸೊ ಅವರು ಅವರ ಲೈಫ್ ಅಲ್ಲಿ they are not happy. So ಯಾಕೆ ಅಂತಂದ್ರೆ ಅವರ ಮಾಡಿರುವಂತ ಅವರ ಕರ್ಮ ಅವ್ರಿಗೆ ಬೆನ್ನಟ್ಟಿದೆ ಅಂಡ್ ಡೆಫಿನೆಟ್ಲಿ ಅವರ ಕರ್ಮ ಅವ್ರಿಗೆ ಸಿಗ್ತಾ ಇದೆ, ಕರ್ಮವನ್ನ ಅವ್ರು ಅನುಭವಿಸ್ತಾ ಇದ್ದಾರೆ. So definitely this person is feeling very much regret. So ನಿಮ್ಮಿಂದ ದೂರ ಆಗಿರೋದಕ್ಕೆ, ನಿಮ್ಮಿಂದ ಸಪರೇಷನ್ ಆಗಿರೋದಕ್ಕೆ ತುಂಬಾನೇ ಅವ್ರಿಗೆ ಪನಿಷ್ಮೆಂಟ್ ಅಂತೂ ಸಿಕ್ಕಿದೆ. ಯಾಕೆ ಇವ್ರಿಗೆ ಇವತ್ತು ಪನಿಷ್ಮೆಂಟ್ ಸಿಕ್ಕಿದೆ, ಯಾಕೆ ಅವ್ರು ಏನ್ ಮಾಡಿದ್ದಾರೆ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ನಿಮಗೆ ತುಂಬಾನೇ ನಂಬಿಕೆ ದ್ರೋಹ ಮಾಡಿದ್ರೆ, ಅವ್ರನ್ನ ನೀವು ತುಂಬಾನೇ ಬ್ಲೈಂಡ್ ಆಗಿ ನಂಬಿದ್ರಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡುವಾಗ ತುಂಬಾನೇ ನಿಮ್ಮ ಮೇಲೆ ಬ್ಯಾಡ್ ಆಗಿ ಮಾತಾಡಿ ಹೋಗಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂಡ್ ನಿಮ್ಮ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ಸ್ ಮಾಡಿರಬಹುದು. ಸೊ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿತ್ವಕ್ಕೆ ಪೆಟ್ಟು ಬೀಳೋ ಹಾಗೆ ಒಬ್ಬ ವ್ಯಕ್ತಿ ಹತ್ರ ಮಾತಾಡಿ ಅವರು ಇನ್ನೊಬ್ರ ಹತ್ರ ಹೇಳಿ ಮತ್ತೊಬ್ರು ಅವ್ರು ಇನ್ನೇನೇನೋ ಹೇಳ್ಕೊಂಡು ನಿಮ್ಮನ್ನ ಒಂದು ಅಂದ್ರೆ ನಿಮ್ಮನ್ನ ಆಕ್ಚುಲಿ ನಿಮ್ ನೀವ್ ಆ ತರ ಇಲ್ಲ, ನಿಮ್ಮನ್ನ ಆ ತರ ಬಿಂಬಿಸಿದ್ದಾರೆ ಜನಗಳು ಇವ್ರ ಮುಖಾಂತರ. ಸೊ ಇದನ್ನೆಲ್ಲ ನೋಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಅದು ಅವಶ್ಯಕತೆನೇ ಇರ್ಲಿಲ್ಲ. ಸೊ ಅವ್ರ ಏನಾದ್ರೂ ನಿಮ್ಮನ್ನ ಸಪರೇಷನ್ ಆಗ್ಬೇಕು ಅಂತ ಅಂದ್ರೆ ಸುಮ್ನೆ ಅವರು ಬ್ಯಾಕ್ಔಟ್ ಅಂದ್ರೆ they must be walk out. But ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಗೋಳಾಕೊಂಡಿದ್ದಾರೆ, ತುಂಬಾನೇ ನಿಮಗೆ ಮೋಸ ಮಾಡಿದ್ರೆ, ಚೀಟಿಂಗ್ ಮಾಡಿದ್ರೆ, ಕಣ್ಣಲ್ಲಿ ನೀರ್ ಹಾಕ್ಸಿದ್ದಾರೆ. ಸೊ ಇಂಟೆನ್ಷನಲ್ ಆಗಿ ಇದು ಹರ್ಟ್ ಆಗತ್ತೆ ಅಂತ ಗೊತ್ತಿದ್ರು ಅವರು ನಿಮ್ಮ ಜೊತೆಗೆ ಆಟ ಆಡಿದ್ದಾರೆ, ಪೇನ್ ಮಾಡಿದ್ದಾರೆ. ಸೊ ತುಂಬಾನೇ ಇವರಿಂದ ನೀವು ಹರ್ಟ್ ಆಗಿದ್ದೀರಾ, ನರಳಾಡಿದ್ದೀರಾ. So this person is not so happy. So ನಿಮ್ಮ ಖುಷಿನ ಕಿತ್ಕೊಂಡು ನಿಮಗೆ ಅವಮಾನ ಮಾಡಿ ದ್ರೋಹ ಮಾಡಿದಂತ ವ್ಯಕ್ತಿ ಅವರವರ ಜೀವನದಲ್ಲಿ ಸಂತೋಷವಾಗಿಲ್ಲ. So they also not so happy. ಯಾಕೆ ಅಂತಂದ್ರೆ ಅವರ ಕರ್ಮ ಅವ್ರಿಗೆ ಸಿಗ್ತಾ ಇದೆ, ಅವ್ರು ಮಾಡಿರೋ ಕರ್ಮ ಅವ್ರು ಅನುಭವಿಸ್ತಾ ಇದ್ದಾರೆ, ರಿಗ್ರೆಟ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ, ಯಾರ ಹತ್ರ ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ಅವರ ನೋವು ನೋನ ಯಾರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ, ಹೇಳ್ಕೊಂಡ್ರೆ ಸೊ ಮಂಡು ಬಾಳು, ಸೊ ಯಾಕಿದೆಲ್ಲ ಅನ್ಕೊಂಡು ಅವರ ಒಂದು ನೋವನ್ನ ಅವರೇ ಅನುಭವಿಸ್ತಾ ಇದ್ದಾರೆ. ಅಂಡ್ ಆ ಒಂದು ನೋವು ಆಗ್ತಾ ಇರೋದನ್ನ ಬೇರೆ ಹತ್ರ ಹೇಳ್ಕೊಂಡು ಮನ್ಸು ಹಗುರ ಮಾಡ್ಕೊಳ್ಳೋಣ ಅಂತ ಅಂದ್ರೂ ಕೂಡ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ಅವರ ಕಷ್ಟ ಕೇಳಕ್ಕೆ ಯಾರು ಮುಂದ್ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಮನ್ನ ನಿಮ್ಮನ್ನ ದೂರ ಮಾಡೋದಿಕ್ಕೆ ತುಂಬಾ ವ್ಯಕ್ತಿಗಳು ಹೊಂಚಾಕಿದ್ರು, ಇವ್ರಿಗೆ ಹೇಳ್ಕೊಟ್ರು, ಬಟ್ ಅದನ್ನ ಅವ್ರು ಕೇಳಿದ್ರು. ಬಟ್ ಇವಾಗ ಅವರು ಕಷ್ಟದಲ್ಲಿ ಇದ್ದಾರೆ ಅಂದ್ರೆ ಅವ್ರಿಗೆ ಕಷ್ಟ ಮಾಡೋರು ಯಾರು, ಕಷ್ಟನ ನೋಡೋರು ಯಾರು ಇಲ್ಲ. ಯಾಕೆ ಅಂತ ಅಂದ್ರೆ ಅಂತ ವ್ಯಕ್ತಿಗಳ ಮಧ್ಯೆ ಅವರಿದ್ರು. ಸೊ ಎಲ್ಲಾನು ಕೂಡ ಫೇಕ್ ವ್ಯಕ್ತಿಗಳೇ ಅವ್ರ ಜೊತೆಗೆ ಇರೋರು, ನಕಲಿ ವ್ಯಕ್ತಿಗಳೇ. ಸೊ ಇವಾಗ ಎಲ್ಲಾರ ಬಂಡವಾಳ ಅವ್ರಿಗೆ ಒಂದಲ್ಲ ಒಂದು ಗೊತ್ತಾಗ್ತಾ ಇದೆ. ಸೊ ಯಾರನ್ನ ನಾನು ನಂಬಿ ಇಷ್ಟು ವರ್ಷಗಳ ಕಾಲ ಇವ್ರು ನನ್ನ ಜೊತೆಗಿದ್ದವ್ರನ್ನ ನಾನು ಇವಾಗ ನಂಬಿ ಇವಾಗ ನನ್ನ ಕಷ್ಟಕ್ಕೆ ಯಾರು ಬರ್ತಾ ಇಲ್ವಲ್ಲ ಅನ್ನೋ ಒಂದು ರೀತಿನಲ್ಲಿ ಅವರ ಜೀವನದಲ್ಲಿ ಕೊಗ್ಗೋಗ್ತಾ ಇದ್ದಾರೆ. ಅದನ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ಮತ್ತೆ ಅದನ್ನೇ ಅವ್ರಿಗೆ ಈ ತರ ಕಷ್ಟ ಹೇಳ್ಕೊಂಡಿದ್ರು ಅವ್ರು ಇನ್ಯಾರ ಹತ್ರನೋ ಹೋಗಿ ಹೇಳ್ತಾರೆ. ಸೊ ಇವ್ರಿಗೆ ಮತ್ತೆ ಅದ್ರಲ್ಲೂ ಈಗೋ. ಸೊ ಆ ಕಷ್ಟನ ಹೇಳ್ಕೊಂಡು ಅವರೆಲ್ಲ ಆಡ್ಕೊಂಡ್ಬಿಡ್ತಾರೆ ಅಂತ ಅನ್ಕೊಂಡು ಇವ್ರು ಯಾರ ಹತ್ರನೂ ಆ ಕಷ್ಟನೂ ಹೇಳ್ಕೊಳ್ತಾ ಇಲ್ಲ. ಬಟ್ ಎಲ್ಲಾರ ಹತ್ರ ನಾನು ಸಂತೋಷವಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ಜೀವನದಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ, ಎಲ್ಲರೂ ನನ್ನ ಖುಷಿಯಾಗಿದ್ದೀನಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಇವ್ರ ಲೈಫಲ್ಲಿ ಇವ್ರು ಖುಷಿಯಾಗಿಲ್ಲ. ಅಂಡ್ ಅವ್ರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಗಳಿದೆ. ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಸಾಲ ಜಾಸ್ತಿ ಆಗಿರ್ಬೋದು, ಸಾಲ ಜಾಸ್ತಿ ಮಾಡಿರ್ಬೋದು, ಅದನ್ ತೀರ್ಸಕ್ ಮತ್ತೊಂದ್ ಸಾಲ, ಅದನ್ ತೀರ್ಸಕ್ ಇನ್ನೊಂದ್ ತರ ಸಾಲ, ಈ ತರ ಸಾಲ ಮಾಡಿ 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 ಲೈಫಲ್ಲಿ ಅವ್ರ ಲೈಫ್ ಯಾವ ತರ ಆಗೋಗ್ಬಿಟ್ಟಿದೆ ಅಂದ್ರೆ, ಸೊ ಇನ್ನೇನ್ ಉಸಿರಾಡಕ್ಕೆ ಆಗಲ್ಲ, ಇನ್ನೇನ್ ಅವ್ರ ಜೀವನ ಕಳ್ಕೊಂಡ್ಬಿಡ್ಬೇಕು, ಆ ರೀತಿನಲ್ಲಿ ಅವ್ರ ಲೈಫ್ ಆಗ್ತಾ ಇದೆ. ಸೊ ತುಂಬಾನೇ ಅವ್ರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಫೈನಾನ್ಷಿಯಲಿ ಅವ್ರಿಗೆ ತುಂಬಾನೇ ಲಾಸ್ ಆಗಿದೆ. ಅವರ ಒಂದು ಕೆಲಸ ಕಡೆ ಅವ್ರ ಏನು ಗಮನ ಕೊಡೋದಿಕ್ ಆಗ್ತಾ ಇಲ್ಲ. This person is can not focus. ಯಾಕಂತಂದ್ರೆ ಅವ್ರು ಏನ್ ಮೋಸ ಮಾಡಿದ್ದಾರೆ ಒಬ್ಬ ವ್ಯಕ್ತಿಗೆ, ಅದು ಅವ್ರಿಗೆ ಚುಚ್ತಾ ಇದೆ. ಸೊ ಇಷ್ಟೆಲ್ಲ ಅವ್ರಿಗೆ ನಾನು ಮೋಸ ಮಾಡಿ ಮತ್ತೆ ಆ ಒಂದು ವ್ಯಕ್ತಿನ ನಾನು ಆ, ನನ್ನ ಟೈಮ್ ಕೊಡು ನಂತ ಹೆಂಗ್ ಬಂದ್ ಕೇಳಲಿ ಅಥವಾ ಹೆಂಗೆ ನಾನು ಅವ್ರ ಹತ್ರ ಕ್ಷಮೆ ಕೇಳಲಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಿದ ತಕ್ಷಣ ಏನೂ ಆಗಲ್ಲ, ಯಾಕಂದ್ರೆ ಅವ್ರ ಕರ್ಮ ಏನ್ ಅನುಭವಿಸ್ಬೇಕಾಗಿದೆ ಅದು ಅನುಭವಿಸ್ಲೇಬೇಕು. ಸೊ ಕ್ಷಮೆ ಕೇಳಿದ ತಕ್ಷಣ ಅದೇನು ಬದಲಾಗಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅದು ಚುಚ್ತಾ ಇದೆ. ನಿಮ್ಗೆ ಇಂಥ ಒಂದು ಒಳ್ಳೆ ಮನ್ಸಿರುವಂತ ವ್ಯಕ್ತಿಗೆ, ಒಂದು ಒಳ್ಳೆ ಪರ್ಸನ್ಗೆ ಇಷ್ಟೆಲ್ಲ ನಾನು ಮಾಡ್ಬಿಟ್ಟೆ, ಮಾಡಬಾರ್ದು, ಬಟ್ ಇವಾಗ ನನ್ನ ಜೀವನದಲ್ಲಿ ಈ ಮಟ್ಟಿಗೆ ಕರ್ಮ ಅನುಭವಿಸ್ತಾ ಇದೆ ಅಂತ ಅಂದ್ರೆ ನಾನು ಅದು ಬಿಲೀವೇ ಮಾಡಕ್ಕಾಗಿಲ್ಲ. ಒಂದು ದಪ್ಪದಲ್ಲಿ ಇದ್ರು ಇವರು. ಸೊ ನನ್ನ ಜೀವನದಲ್ಲಿ ಯಾರಿದ್ರು ಇಲ್ದೇ ಇದ್ರು ನಾನ್ ಸಂತೋಷವಾಗಿರ್ತೀನಿ, ಸೊ ಯಾರಿದ್ರು ನಾನೇನು ಇವ್ರಿಗೋಸ್ಕರ ಏನ್ ಕಣ್ಣಲ್ಲಿ ನೀರ್ ಹಾಕಲ್ಲ ಅಂತ ಒಂದು ಭ್ರಮೆನಲ್ಲಿದ್ರು. ಬಟ್ ಅದೇನೆ ಹೇಳ್ತಾರಲ್ವಾ, ಸೊ ಟೈಮ್ ಯಾವತ್ತಿಗೂ ಹೀಗೆ ಇರಲ್ಲ. ಸೊ ಟೈಮು ಒಂದಲ್ಲ ಒಂದು ದಿನ ನಾವೇನ್ ಮಾಡಿದೀವಿ ಅದು ತಿರುಗೇಟ್ ಕೊಡೆ ಕೊಟ್ಟೆ ಕೊಡುತ್ತ ಅಂತ. ಸೊ ಇವತ್ತು ಅವ್ರ ಏನ್ ಕರ್ಮ ನಿಮಗ್ ಮಾಡಿದ್ರು, ನಿಮಗೇನ್ ಮೋಸ ಮಾಡಿದ್ರು, ಅದು ಅವ್ರಿಗೆ ಕರ್ಮ ಸಿಕ್ಕಿದೆ. ಅಂಡ್ ಡೆಫಿನೆಟ್ಲಿ ಅವರ ಜೊತೆಗಿರುವಂತಹ ಮುಖವಾಡಗಳು, ಯಾರು ಮುಖವಾಡ ಹಾಕೊಂಡು ಇಷ್ಟು ವರ್ಷಗಳ ಕಾಲ ನನ್ನೋರು ನಮ್ಮೋರು ಅಂತ ಅನ್ಕೊಂಡು ಓಡಾಡ್ತಾ ಇದ್ರು ಇವರು, ಅವ್ರ ಬಂಡವಾಳಗಲ್ಲ ಎಲ್ಲ ಗೊತ್ತಾಗ್ತಾ ಇದೆ. ಸೊ ಅದೆಲ್ಲ ಗೊತ್ತಾಗಿನೂ ಕೂಡ ಏನು ಮಾಡ್ಕೊಳಕ್ಕಾಗಲ್ಲ. ಯಾಕಂತಂದ್ರೆ ನಂಬಿರೋದು ಫಸ್ಟ್ ಇವರು. ಸೊ ಯಾಕಂತಂದ್ರೆ ಕರ್ಮ ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿನ ನೋಸಿದ್ರೆ ಅದು ಡೆಫಿನೆಟ್ಲಿ ಅದು ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರಲ್ವಾ. ಸೊ ಅದಕ್ಕೆ ನಿಮ್ಮ ಪಾರ್ಟ್ನರ್ ಅವರೇ ಸಾಕ್ಷಿ, ನಿಮ್ಮ ಎಕ್ಸ್ ಪಾರ್ಟ್ನರ್ ಅವರೇ ಸಾಕ್ಷಿ. So definitely this person is life ಅಲ್ಲಿ ಅವ್ರಿಗೊಂದು ಹೋಪೇ ಹೊಟ್ಟೋಗ್ಬಿಟ್ಟಿದೆ. ಸೊ ನನ್ನ ಜೀವನದಲ್ಲಿ ನಾನು ಏನೇ ಮಾಡಿದ್ರು ಇನ್ನು ಉದ್ಧಾರ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. This person knows their motto in their life. Okay, so ನಾನು ಎಷ್ಟೇ ಒಳ್ಳೆ ಕಾರ್ಯಗಳು ಮಾಡಿದ್ರು, ಎಷ್ಟೇ ಒಳ್ಳೇದ್ ಮಾಡಿದ್ರು ನನ್ಗೆ ಇನ್ನೊಂದು ಒಳ್ಳೇದಾಗಲ್ಲ. ಯಾಕಂತಂದ್ರೆ ಒಬ್ಬ ವ್ಯಕ್ತಿಗೆ ಅಷ್ಟು ನೋವು ಮಾಡಿದೀನಿ, ಮೋಸ ಮಾಡಿದೀನಿ, ನಂಬಿಸಿ ಕತ್ತು ಕುಯ್ದ್ಬಿಟ್ಟಿದೀನಿ, ಇದೆಲ್ಲ ಅವ್ರಿಗೆ ಅನ್ಸ್ತಾ ಇದೆ. ಸೊ ಇಷ್ಟೆಲ್ಲ ಆಗೇನು ನಾನು ಒಳ್ಳೆ ಧರ್ಮ ಮಾಡ್ತೀನಿ, ನಂದು ದೇವ್ರಿಗೋಗು ಕೈ ಮುಗಿತೀನಿ ಅಂತ ಅಂದ್ರೆ ದೇವ್ರು ಕ್ಷಮಿಸಲ್ಲ. ಸೊ ತಿದ್ಕೊಳ್ಳೋ ಅವಕಾಶ ದೇವ್ರು ಕೊಟ್ಟಿದ್ರು, ಅದನ್ನ ಯುಟಿಲೈಸ್ ಮಾಡ್ಕೊಳ್ದೆ ಒಬ್ಬರ ಮೇಲೆ ಗೂವೆ ಕುಂಡ್ರಿಸೋದೇನಿದೆ ಅದು ಡೆಫಿನೆಟ್ಲಿ That is not so good. So ಮಾಡೋದಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದ್ಬಿಟ್ರೆ ಸೊ ಅದಾಗಲ್ವಲ್ಲ. ಸೊ ಅದೇ ರೀತಿ ಕರ್ಮದ ರೂಲು. ಸೊ ನೀವು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಮಾಡಿದ್ರೆ ಡೆಫಿನೆಟ್ಲಿ ಕೆಟ್ಟದ್ದೇ ಆಗೋದು. ಸೊ ಯಾರು ಕೂಡ ಎಸ್ಕೇಪ್ ಆಗಕ್ ಸಾಧ್ಯ ಇಲ್ಲ ಈ ಒಂದು ಯೂನಿವರ್ಸ್ ನಲ್ಲಿ. ದೇವ್ರಿಗೆ ಮಣ್ಣೆರ್ಚಕ್ ಆಗಲ್ಲ ಅನ್ನೋದು ಇದಕ್ಕೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಗೆ ನೀವು ತುಂಬಾ ಸತಿ ಹೋಗಿ ಈಗೋ ಬಿಟ್ಟು, ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು, ನನಗೆ ಒಂದು ಅವಕಾಶ ಮಾಡ್ಕೊಡಿ ಅಂತ ನೀವು ತುಂಬಾ ಸತಿ ಈ ಒಂದು ವ್ಯಕ್ತಿಗೆ ಕೇಳಿದ್ದೀರಾ. ಬಟ್ ಈ ಒಂದು ವ್ಯಕ್ತಿ ಆ, ಆವಾಗೆಲ್ಲ ನಿಮ್ಮನ್ನ ಅಷ್ಟು ಕೇರ್ ಮಾಡ್ತಾ ಇರ್ಲಿಲ್ಲ, ಕೇರ್ಲೆಸ್ ಮಾಡಿದ್ರು. ಮತ್ತೆ ಅವರು ನೀವು ನೀವು ಅವ್ರ ಹತ್ರ ಹೋಗಿ ಮಾತಾಡಿದಾಗ್ಲೂ ಕೂಡ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಿರ್ಲಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರು ಅವತ್ತು ಬಂದು ನನ್ನ ಹತ್ರ ಏನ್ ಕೇ ರೆಸ್ಪಾಂಡ್ ನನ್ಗೇನ್ ಕಾಲ್ ಮೆಸೇಜ್ ಮಾಡಿದ್ರು ಅವತ್ತೇ ನಾನು ಸರಿಯಾಗಿ ರೆಸ್ಪಾಂಡ್ ಮಾಡಿ ನನ್ನ ತಪ್ಪನ್ನ ತಿದ್ಕೊಂಡ್ಬಿಟ್ಟಿದ್ರೆ ಪ್ರಾಬಬ್ಲಿ ನಾನು ಈ ತರ ನನ್ನ ಜೀವನದಲ್ಲಿ ಅನುಭವಿಸ್ಬೇಕಾಗಿರ್ಲಿಲ್ಲ. ಬಟ್ ಇವಾಗ ನಾನು ಆ ಒಂದು ವ್ಯಕ್ತಿಗೆ ಎಷ್ಟೆಲ್ಲ ಕಣ್ಣಲ್ಲಿ ನೀರ್ ಹಾಕ್ಸಿದ್ರು ಅಂದ್ರೆ ಅವ್ರಿಗೆ ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಇವಾಗ ಅರ್ಥ ಆಗ್ತಾ ಇದೆ. ಸೊ ಇವ್ರಿಗೆ ಎಷ್ಟು ನೋವಾಗ್ತಿದೆ ಅಂದ್ರೆ ಆ ಸಮಯದಲ್ಲಿ ನೀವ್ ಏನ್ ಕಣ್ಣೀರ್ ಹಾಕಿದ್ರು ಅದು ನಿಮ್ಗೆ ಎಷ್ಟು ನೋವಾಗಿರ್ಬೋದು. ಇವಾಗ ನಿಮ್ಮ ನೋವು ಅವ್ರಿಗೆ ಗೊತ್ತಾಗ್ತಿದೆ, ಯಾಕಂದ್ರೆ ಇವತ್ತು ಅವ್ರು ನೋವಲ್ಲಿದ್ದಾರೆ. ಸೊ ಅವತ್ತೆಲ್ಲ ನಿಮ್ಗೆ ಎಷ್ಟು ಹೊಟ್ಟೆ ಉರಿಸಿದ್ರು, ಇವತ್ತು ಅವರ ಒಂದು ಟರ್ನ್ ಅವ್ರು ಅದನ್ನ ಅನುಭವಿಸ್ತಾ ಇದ್ದಾರೆ. ಇದನ್ನ ಯಾವ್ದೇ ಕಾರಣಕ್ಕೂ ತಪ್ಸಕ್ಕಾಗಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಈ ಒಂದು ಕರ್ಮ ಬೇಡವಾಗಿತ್ತು. ಯಾಕಂತಂದ್ರೆ ಅವ್ರು ಎಲ್ಲಾ ಕಡೆನೂ ಒಳ್ಳೆಯವ್ರಂತ ಅನ್ಸ್ಕೊಂಡಿದ್ರು, ಒಳ್ಳೆ ಕೆಲ್ಸಗಳನ್ನ ಮಾಡಿದ್ರು, ಇವರು ಕೂಡ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಂತ ವ್ಯಕ್ತಿನೇ. ಬಟ್ ಹೇಳ್ತಾರಲ್ವಾ, ಯಾರ ಮಾತೋ ಕೇಳ್ಕೊಂಡು ಒಬ್ಬ ವ್ಯಕ್ತಿನ ಹೀಯಾಳಿಸ್ಬಾರ್ದು, ಮನ್ಸ್ ನೋವಿಸ್ಬಾರ್ದು. ಅಂಡ್ ನಂಬಿರೋಂಥ ವ್ಯಕ್ತಿಗೆ ನಿನ್ ಕೈಲಿ ಏನು ಕೊಡಕ್ಕಾಗಲ್ಲ ಅಂದ್ರೂ ಮೋಸ ಅಂತೂ ದ್ರೋಹ ಅಂತೂ ಮಾಡಬಾರ್ದು. ಸೊ ಇದೆಲ್ಲಾನು ಮಾಡ್ಬಿಟ್ಟು ನಾನು ಹೋಗ್ಬಿಟ್ಟು ದೇವ್ರ ಹತ್ರ ಕೈ ಮುಗಿತೀನಿ, ನಂಗೆ ಕ್ಷಮಿಸ್ಬಿಡಪ್ಪ ಇದೊಂದ್ಸತಿ ಅಂದ್ರೆ ಅದ್ ಹೆಂಗ್ ಆಗತ್ತೆ? So you done it, you have to take it. So this is what ದೇವ್ರು ಅವ್ರಿಗೆ ಪಾಠ ಕಲಿಸ್ತಾ ಇದ್ದಾರೆ. ಸೊ ಯಾರು ಕೂಡ ಸಂತೋಷವಾಗಿರಕ್ಕಾಗಲ್ಲ ಒಬ್ರಿಗೆ ನೋವು ಕೊಟ್ಟು. ಸೊ ಇದು ನಿಮ್ಮ ವ್ಯಕ್ತಿಗೆ ಅರ್ಥ ಆಗಿದೆ ಲೈಫಲ್ಲಿ, ಇದು moral of the story. But ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೂ ಆಗದೆ, ನಿಮ್ಮ ಹತ್ರ ಬರೋದಕ್ಕೂ ಆಗದೆ, ನಿಮ್ಮಿಂದ ದೂರ ಉಳಿಯೋದಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಯಾಕಂತಂದ್ರೆ ಲೈಫ್ ಅನ್ನೋದು ಅದೇನೆ. ಸೊ ಟೈಮ್ ಯಾವಾಗ ಬೇಕಾದ್ರೂ ಚೇಂಜ್ ಆಗತ್ತೆ. ಸೊ ಟೈಮ್ ಹಿಂಗೆ ಇರಲ್ಲ. ಒಬ್ಬರ ಕರೆಂಟ್ ಸಿಚುಯೇಷನ್ ನ ನೋಡಿ ಅವರ ಫ್ಯೂಚರ್ ನ ಅಳಿಬಾರ್ದು. ಸೊ ಇವಾಗ ಅವರೆಲ್ಲ ನಿಮ್ಮನ್ನ ಜಡ್ಜ್ ಮಾಡಿದ್ರು, ಇವ್ರು ಉದ್ಧಾರ ಆಗಲ್ಲ, ಇವ್ರ ಜೊತೆಗಿದ್ರೆ ನಾನ್ ಹೆಂಗ್ ಉದ್ಧಾರ ಆಗ್ತೀನಿ, ಇದೆಲ್ಲ ಅವರು ಯೋಚನೆ ಮಾಡಿ ಇವಾಗ ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರು. ಸೊ ಇವಾಗ ನಿಮ್ಮನ್ನ ನೋಡಿ ಈ ಒಂದು ವ್ಯಕ್ತಿ ಹೊಟ್ಟೆ ಉರ್ಕೋತಾ ಇದಾರೆ, ನಾನು ಅವ್ರ ಜೊತೆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಬಟ್ ಈ ಒಂದು ವ್ಯಕ್ತಿಗೆ ಕರ್ಮ ಅಂತೂ ಸಿಕ್ಕಿದೆ. This person is not so happy. ಖುಷಿಯಾಗಿದ್ದೀನಿ ಅಂತ ತೋರಿಸ್ಕೊಳ್ಬೋದು, ಬಟ್ ನಾನ್ ಸಂತೋಷವಾಗಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.